ನಟಿ ಲಕ್ಷ್ಮಿ ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಇಲ್ಲಿ. ವಿಷ್ಣುವರ್ಧನ್ ಹಾಗೂ ಅತಿ ದೊಡ್ಡ ದೊಡ್ಡ ನಟರಿಗೆ ನಟಿಸಿದಂಥ ಹೆಗ್ಗಳಿಕೆ ಇವರಿಗೆ ಸೇರ್ತದೆ. ಇಂಥ ಅದ್ಭುತವಾದ ಕಲಾವಿದೆ ನಟಿಯನ್ನು ಇಂದು ಕನ್ನಡ ಚಿತ್ರರಂಗವೇ ಕಳೆದುಕೊಂಡಿದೆ. ಅವ್ರಿಗೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಜೂಲಿ ಲಕ್ಷ್ಮಿ ಅಂದರೆ ಯಾರಿಗೆ ತಾನೇ ಗೊತ್ತಿರಲಿ, ಸಿಕ್ಕಾಪಟ್ಟೆ ಫೇಮಸ್ ಅಂತಲೂ ಕೂಡ ಹೇಳ್ಬೋದು. ಹೌದು, ಡಾಕ್ಟರ್ ರಾಜ್ಕುಮಾರ್ ಜೊತೆ ಒಲವು ಗೆಲುವು, ಹೊಸ ಬೆಳಕು, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಇವರು ಮಾಡಿಕೊಂಡು ಬಂದರು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ನಾನಿನ್ನ ಬಿಡಲಾರೆಯಲ್ಲಿ ಅನಂತ್ನಾಗ್ ಅವ್ರ ಜೊತೆ ಹಾರರ್ ಮೂವಿ ಕೂಡ ಮಾಡಿ ಸೂಪರ್ ಹಿಟ್ಟನ್ನು ಕೂಡ ಅನಿಸ್ಕೊಂಡ್ರು. ಇಂಥ ಅದ್ಭುತವಾದ ನಟಿ ನಾಲ್ಕು ಸೈಮಾ ಅವಾರ್ಡ್ಸ್, ಎರಡು ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ ಅಂದರೆ ಕೂಡ ತಪ್ಪಾಗಲ್ಲ. ಗಾಳಿ ಮಾತು ಸಿನಿಮಾಕ್ಕೆ ಇವರಿಗೆ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಬಂದಿತ್ತು. ಅಲ್ಲಿ ಅವರು ಮಾಡಿದಂಥ ಮನೋಜ್ಞವಾದ ಅಭಿನಯಕ್ಕೆ ಭಾಳ ದೊಡ್ಡ ಮಟ್ಟಿಗೆ ಮೆಚ್ಚುಗೆ ಕೂಡ ವ್ಯಕ್ತವಾಗಿತ್ತು. ಆಗಿನ ಕಾಲದಲ್ಲಿ ಗಾಳಿ ಮಾತು ಸಿನಿಮಾ ಒಂದು ವರ್ಷಗಳ ಕಾಲ ಸಿನಿಮಾ ಥಿಯೇಟರ್ಗಳಲ್ಲೇ ನಿಂತಿತ್ತು ಅಂದರೂ ಕೂಡ ನೀವು ನಂಬಲೇಬೇಕು. ಇಂಥ ಅತಿ ದೊಡ್ಡ ಲಕ್ಷ್ಮಿ ಇವತ್ತು ಇಲ್ಲ ಅಂತಂದರೆ ನಿಜಕ್ಕೂ ಕೂಡ ದೊಡ್ಡ ಆಘಾತ ಅಂತ ಹೇಳ್ಬೋದು. ಯಾಕೆಂದರೆ ಇದು ಕನ್ನಡ ಚಿತ್ರರಂಗದ ಕಂಪ್ಲೀಟಾಗಿ ದೂರ ಆಗಿ ಇವರು ಇಪ್ಪತ್ತೆರಡು ವರ್ಷಗಳಕ್ಕಾಗಿದೆ. ಈ ಮೂಲಕ ಅವರು ಕನ್ನಡ ಚಿತ್ರರಂಗದಿಂದ ದೂರ ಉಳಿದು ಇನ್ನು ನೆನಪಾಗಿ ನಮಗೆ ಉಳಿದಿದ್ದಾರೆ ಅಂತ ಕೂಡ ಹೇಳ್ಬೋದು. ನಿಮಗೂ ಇಷ್ಟ.